ಬಿಜೆಪಿ ಅವರಿಗೆ ಸಾಲ ಮನ್ನಾ ಮಾಡತಕ್ಕಂತ, ಹೋರಾಟ ಮಾಡತಕ್ಕಂತ ನೈತಿಕತೆ ಇಲ್ಲ ಅವರಿಗೆ. ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಬಿಜೆಪಿಯ ನಾಯಕರುಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಅವರೇ ಮಾಡಬೇಕು.
ನಾನು ಸಮ್ಮಿಶ್ರ ಸರ್ಕಾರದಲ್ಲಿ ಅವರ ಜೊತೆ ಸರ್ಕಾರ ಮಾಡಬೇಕಾದ್ರೆ ರಾಜ್ಯಪಾಲರ ಭಾಷಣದಲ್ಲಿ ನಾನು ಸಾಲ ಮನ್ನಾ ಬಗ್ಗೆ ನಾನೇನೋ ಒಂದು ಪ್ಯಾರಾ ಸೇರಿಸ್ತೇನೆ, ಅದನ್ನ ತೆಗೆದಾಕಬೇಕು ಅಂತ ಹೇಳಿ ಕ್ಯಾಬಿನೆಟ್ ಅಲ್ಲಿ ತೆಗೆದಾಕಿಸ್ತಾರೆ. ನಾನು ಸಾಲ ಮನ್ನಾ ಮಾಡ್ಲಿಕ್ಕೆ ಹೋದಾಗ ವಿರೋಧ ಮಾಡಿದಂತವರು. ನಂತರ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಎರಡ್ ಸಾವಿರದ ಹತ್ತರಲ್ಲಿ ವಿಧಾನಸಭೆಯ ಕಲಾಪದಲ್ಲಿ ಅವತ್ತೇನು ರಾಜ್ಯದಲ್ಲಿ ಹಲವಾರು ಪ್ರದೇಶದಲ್ಲಿ ಪ್ರವಾಹದಿಂದ ರೈತರ ಬೆಳೆ ನಾಶ ಆಗಿತ್ತು, ರೈತರ ಸಾಲ ಮನ್ನಾ ಮಾಡಿ ಅಂತ ಹೇಳಿದಾಗ ಖಜಾನೆಯಲ್ಲಿ ಅಕ್ಷಯ ಪಾತ್ರೆ ಇಲ್ಲ, ಇಟ್ಕೊಂಡಿಲ್ಲ ನಾನು, ರೈತರ ಸಾಲ ಮನ್ನಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇದೇ ಯಡಿಯೂರಪ್ಪನವರು ಇವತ್ತೇನ್ ಹೇಳ್ತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ.
ಹೊಸ ಕೇಂದ್ರ ಸರ್ಕಾರ.
ಅವತ್ತು ವಿಧಾನಸಭೆಯ ಕಲಾಪದಲ್ಲಿ ನಮ್ಮ ಬೇಡಿಕೆಯನ್ನು ತಿರಸ್ಕಾರ ಮಾಡಿದ್ದಾರೆ. ಅವರು ಎಂದೂ ರೈತರ ಸಾಲ ಮನ್ನಾ ಮಾಡಲಿಲ್ಲ ಯಡಿಯೂರಪ್ಪನವರು. ನಂತರ ಜಗದೀಶ್ ಶೆಟ್ಟರ್ ಅವರು ಚುನಾವಣೆಗೆ ಹೋಗೋದಕ್ಕಿಂತ ಒಂದು ತಿಂಗಳ ಮುಂಚೆ ಬಜೆಟ್ ಮನ್ನಣೆ ಮಾಡ್ತಾರೆ. ಅವತ್ತು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಸಾಲ ಮನ್ನಾ ಅಂತೇಳಿ ಏನು ಘೋಷಣೆ ಮಾಡಿದ್ರು, ಸಂಪೂರ್ಣ ಸಾಲ ಮನ್ನಾಕ್ಕೆ ಹಣ ಕೊಡಲಿಲ್ಲ ಅವರು. ಆ ಸಾಲ ಮನ್ನಾ ಮಾಡ್ಲಿಕ್ಕೂ ವ್ಯಾಟ್ ನಲ್ಲಿ ಅವತ್ತೇನು ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಅನ್ನ ಏರಿಕೆ ಮಾಡೋದ್ರ ಮುಖಾಂತರ ವ್ಯಾಟ್ ಅನ್ನ ಆ ಮೂರ್ ಸಾವಿರದ ಎಂಟುನೂರು ಕೋಟಿನ ಮ್ಯಾಚ್ ಮಾಡ್ಕೊಳ್ಳಿಕ್ಕೆ ರಾಜ್ಯದ ಜನತೆಯ ಮೇಲೆ ತೆರಿಗೆ ವಿಧಿಸ್ತಾರೆ ಇವರು ಆ ಸಾಲ ಮನ್ನಾ ಘೋಷಣೆ ಮಾಡಿ. ಆದ್ರೆ ಸಾಲ ಮನ್ನಾಕ್ಕೆ ಸಂಪೂರ್ಣ ಹಣ ಕೊಡಲಿಲ್ಲ ಅವರು. ಅವತ್ತು ಅವರು ಆ ಪಾಯಿಂಟ್ ಜೀರೋ ಫೈವ್ ಪರ್ಸೆಂಟ್ ಅನ್ನ ಏನ್ ಘೋಷಣೆ ಮಾಡಿದ್ರು, ವ್ಯಾಟ್ ನ ಏರಿಕೆ ಮಾಡಿದ್ರು, ಇವತ್ತು ಈ ಸರ್ಕಾರವು ಅದನ್ನು ಮುಂದುವರಿಸಿಕೊಂಡು ಹೊರಟಿದ್ದಾರೆ. ರಾಜ್ಯದ ಜನತೆ ಮೇಲೆ ರೈತರ ಸಾಲ ಮನ್ನಾ ಹೆಸರಿನಲ್ಲಿ ಆರು ಕೋಟಿ ಜನತೆ ಮೇಲೆ ಇವತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ತೆರಿಗೆ ಹೆಚ್ಚಿಗೆ ಮಾಡಿದ್ರು. ಅದನ್ನ ಈ ಸರ್ಕಾರವು ಮುಂದುವರಿಸಿಕೊಂಡು ಹೋಗಿ ರೈತರ ಹೆಸರಿನಲ್ಲಿ ಮತ್ತೆ ತೆರಿಗೆ ರೂಪದಲ್ಲಿ ಜನತೆ ಮೇಲೆ ಹೊರೆ ಹೊರಿಸಿದ್ದಾರೆ. ಇವತ್ತಿನವರೆಗೆ ಅದನ್ನು ತೆಗಿಲಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿಯ ಸರ್ಕಾರವೇ ಆಡಳಿತದಲ್ಲಿದೆ. ರೈತರ ಕಷ್ಟಗಳು ಗೊತ್ತಿದೆ. ಇವತ್ತು ಬಿಜೆಪಿ ನಾಯಕರು ಇಲ್ಲಿ ಪ್ರತಿಭಟನೆ ಮಾಡೋದಲ್ಲ, ಹೋಗಿ ಪಾರ್ಲಿಮೆಂಟ್ನ ಮುಂದೆ ಅವರ ಹದಿನೇಳು ಜನ ಸಂಸತ್ ಸದಸ್ಯರೇನಿದ್ದಾರೆ, ಪ್ರಧಾನಮಂತ್ರಿಗಳ ಮೇಲೆ ಒತ್ತಡ ಹಾಕಿ ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯ ಸರ್ಕಾರದ ರೈತರ ಸಾಲ ಮನ್ನಾ ಮಾಡತಕ್ಕಂಥದ್ದಕ್ಕೆ ಹಣ ಬಿಡುಗಡೆ ಮಾಡತಕ್ಕಂಥದ್ದಕ್ಕೆ ಅಲ್ಲಿ ಹೋರಾಟ ಮಾಡಬೇಕು. ಇಲ್ಲಿ ತೋರ್ಗಾಣಿಕೆಗೆ ರೈತರ ಮುಂದೆ ಸಾರ್ವಜನಿಕವಾಗಿ ಇಲ್ಲಿ ಪ್ರತಿಭಟನೆ ಮಾಡಿದ್ರೆ ನಿಮ್ಮನ್ನ ಯಾರೂ ನಂಬೋದಿಲ್ಲ ಬಿಜೆಪಿ ನಾಯಕರನ್ನ.